ನೋಡಿ, ನಮ್ಮ ಗುರುಗಳು ಒಂದು ಕತೆ ಹೇಳ್ತಾ ಇದ್ರು <clears throat> ಭಾಳ ಹಿಂದೆ. ಜೀವನದಲ್ಲಿ ಅದರಲ್ಲೂ ಮಧ್ಯಮ ವರ್ಗದ ಹುಡುಗರಿಗೆ ಕನಸುಗಳು ಜಾಸ್ತಿ. ಏನೇನೋ ಆಗಬೇಕು, ಎಲ್ಲೋ ಟಿ ವಿಲಿ ನೋಡ್ತೀವಿ, ಏ ನಾನು ಹಂಗೆ ಆಗಬೇಕು ಅನಿಸುತ್ತೆ. ನಮ್ಮ ಬ್ಯಾಕ್ಗ್ರೌಂಡ್ ಏನೋ ಇರುತ್ತೆ, ಆದ್ರೆ ನಮಗೆ ಆಸೆಗಳಿಗೇನು ಭರ ಇಲ್ಲ. ಏ ನಾನು ಹಂಗಾಗಬೇಕು, ಏ ಆ ಸಿನಿಮಾ ಹೀರೋ ಥರ ಆಗಬೇಕು, ಆ ಕ್ರಿಕೆಟರ್ ಥರ ಆಗಬೇಕು, ಅಥವಾ ನಾನು ಆ ಸಂಗೀತಗಾರ ಆಗಬೇಕು, ಆ ನಾನು ಡ್ಯಾನ್ಸರ್ ಆಗಬೇಕು. ಹೀಗೆ ಬಡವರು ಮನೆ ಮಕ್ಕಳ ಕನಸು ತುಂಬ ಜಾಸ್ತಿ ಇರುತ್ತೆ. ಇರಬಾರ್ದ, ಇರಬೇಕು. ಕನಸು ಕಾಣಲಿಕ್ಕೆ ಗುಡಿಸ್ಲಾದ್ರೇನು, ಅರಮನೆ ಆದ್ರೇನು. ಆದರೆ ಆ ಕನಸನ್ನು ಈಡೇರಿಸಿಕೊಳ್ಳೋದಿಕ್ಕೆ ಒಂದಷ್ಟು ಶ್ರಮ, ಒಂದಷ್ಟು ತ್ಯಾಗ, ಒಂದಷ್ಟು ಬಲಿದಾನ, ಒಂದಷ್ಟು ಅತಿ ದೊಡ್ಡ ಶ್ರದ್ಧೆ ಎಲ್ಲವೂ ಬೇಕಾಗುತ್ತೆ. ಸುಮ್ಮನೆ ಕನಸು ಕಾಣೋದ್ರಿಂದ ಅದೇ ವ್ಯರ್ಥವಾಗಿ ಕನಸು ಕಂಡು ನಿರಾಸೆ ಅನುಭವಿಸಬೇಕು. ಆದರೆ ಆ ಕನಸನ್ನು ಈಡೇರಿಸಿಕೊಳ್ಳೋದಿಕ್ಕೆ, ಈಗ ನನಗೊಬ್ಬ ಸಂಗೀತಗಾರ ಆಗಬೇಕು ಅಂತ ಆಸೆ ಇದೆ, ಆದರೆ ಅದಕ್ಕೂ ಮುಂಚೆ ನಾನು ಯಾವುದೋ ಸಂಗೀತ ಕಚೇರಿಗೆ ಹೋಗಬೇಕು, ದೊಡ್ಡ ದೊಡ್ಡ ಸಂಗೀತಗಾರರ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂದರೆ ಆ ಟಿಕೆಟ್ ತಗೊಳ್ಳೋಕಾದ್ರೂ ದುಡ್ಡು ಬೇಕು. ದುಡ್ಡು ಬೇಕು ಅಂದರೆ ನಾನು ದುಡಿತಿರಬೇಕು. ಇಲ್ಲ ನಾನು ಸಂಗೀತಗಾರ ಡೈರೆಕ್ಟ್ ಆಗ್ಬಿಡ್ತೀನಿ, ಇಲ್ಲ, ನೀನು ಏನು ದೊಡ್ಡ ಕನಸು ಕಂಡಿದೆಯೋ ಆಗ್ತೀಯ, ಪ್ರಯತ್ನ ಮಾಡು. ಆದರೆ ಅಲ್ಲಿಗೆ ಹೋಗೋಕ್ಕಿಂತ ಮುಂಚೆ ಚಿಕ್ಕ ಪುಟ್ಟ ಕೆಲಸಗಳನ್ನು ಮಾಡಬೇಕಾಗುತ್ತೆ, ಅದು ಅನಿವಾರ್ಯ. ಅದಕ್ಕೆ ನಮ್ಮ ಹಿರಿಯರು ಒಂದು ಕತೆ ಹೇಳ್ತಾರೆ. ಹೀಗೆ ಒಬ್ಬ ಶ್ರೀಮಂತ ಇದ್ದ. ಆ ಶ್ರೀಮಂತನ ಮನೆತನ, ಆ ಶ್ರೀಮಂತ ಬಹಳ ಈ ದಿನಸಿ ಅಂಗಡಿಗಳನ್ನು ಹೊಂದಿದ್ದ. ಒಂದು ಊರಲ್ಲಷ್ಟೇ ಅಲ್ಲ, ಸುತ್ತಮುತ್ತ ಹತ್ತು ಹದಿನೈದು ಊರುಗಳಲ್ಲಿ ಪ್ರತಿ ಊರಲ್ಲೂ ದಿನಸಿ ಅಂಗಡಿ ಇತ್ತು. ಅವನಿಗಿದ್ದವನು ಒಬ್ಬನೇ ಮಗ, ತುಂಬ ಶ್ರೀಮಂತಿಕೆ ಇತ್ತು, ತುಂಬ ಚೆನ್ನಾಗಿ ಲಾಭದಲ್ಲಿ ನಡೀತಾ ಇದ್ದ ದಿನಸಿ ಅಂಗಡಿಗಳು. ಇರೋನೊಬ್ಬ ಮಗ. ಆದರೆ ಆ ಮಗನಿಗೋ ಸಂಗೀತದ ಹುಚ್ಚು, ನಾನು ದೊಡ್ಡ ಸಂಗೀತಗಾರ ಆಗಬೇಕು ಅಂತ. ಒಳ್ಳೆ ಮಗ, ಸಂಸ್ಕಾರವಂತ. ಆದರೆ ಅವನಿಗೆ ವ್ಯವಹಾರದ ಮೇಲೆ ಆಸಕ್ತಿನೇ ಇಲ್ಲ. ವಯಸ್ಸು ಹದಿನೈದು ಹದಿನಾರು ಆಗ್ಲಿಕ್ಕೆ ಬಂದಿದೆ. ಸಂಗೀತದ ಭಾಳ ದೊಡ್ಡ ಹುಚ್ಚು, ನಾನು ಸಂಗೀತಗಾರ ಆಗಬೇಕು ಅಂತ. ಅಪ್ಪನಿಗೆ ಭಯ, ಅಲ್ಲ ನಂದು ಇಷ್ಟೊಂದು ಅಂಗಡಿ ಇದೆ, ಇಷ್ಟೊಂದು ಲಾಭದಲ್ಲಿ ನಡೀತಾ ಇದೆ, ಇರೋನೊಬ್ಬ ಮಗ ನಾನು ಸಂಗೀತದ ಕಡೆ ಹೋಗ್ತೀನಿ, ನನಗೆ ದಿನಸಿ ಅಂಗಡಿ ಇಷ್ಟ ಇಲ್ಲ ಅಂತಾನೆ, ಮತ್ತೆ ಇದನ್ನೆಲ್ಲ ನಾನು ಯಾರಿಗೂ ವಹಿಸ್ಲಿ? ನಮಗೂ ತುಂಬ ಸಾರಿ ನಮ್ಮ ಜೀವನದಲ್ಲಿ ಈ ರೀತಿ ಅನುಭವಗಳಾಗಿರ್ತವೆ. ನಾನು ಸಂಗೀತಗಾರ ಆಗಬೇಕು, ನಾನು ದೊಡ್ಡ I A S ಆಗಬೇಕು, I P S ಆಗಬೇಕು, ಏನೋ ಸಾಧನೆ ಮಾಡಬೇಕು ನಿಜ. ಆದರೆ ಅದಕ್ಕೂ ಮುಂಚೆ ನಾನು ಚಿಕ್ಕ ಪುಟ್ಟ ಕೆಲಸಗಳನ್ನು ಮಾಡಬೇಕು. ಇಲ್ಲ, ಈಗ ನಾನು competitive exam I A S ಎಕ್ಸಾಮ್ಗೆ ಅಪ್ಲೈ ಮಾಡಬೇಕು, ನಾನೊಬ್ಬ ಬಡ ವಿದ್ಯಾರ್ಥಿ ಅನ್ನೋದಾದರೆ ಅಪ್ಲೈ ಮಾಡಲಿಕ್ಕೆ ಆ ಫೀಸ್, ಎಕ್ಸಾಮ್ ಫೀಸ್ ಕಟ್ಟಲಿಕ್ಕಾದರೂ ಹಣ ಬೇಕಲ್ಲ, ಅದನ್ನು ದುಡಿಯೋಕ್ಕಾದರೂ ನಾನು ಕೆಲಸ ಮಾಡಬೇಕಲ್ಲ. ನಾವು ಎಷ್ಟು ಮೂಢರಾಗ್ಬಿಡ್ತೀವಿ ಅಂದರೆ, ಅಯ್ಯೋ ನಾನು ದೊಡ್ಡ ಕನಸಿದೆ, ನಾನು ಚಿಕ್ಕ ಪುಟ್ಟದೆಲ್ಲ ಮಾಡಲ್ಲ. ಚಿಕ್ಕ ಪುಟ್ಟ ಹೆಜ್ಜೆ ಇಟ್ಟುಕೊಂಡೇ ನೀವು ದೊಡ್ಡದನ್ನು ಈಡೇರಿಸ್ಕೊಳ್ಬೇಕು. ತಿರುಪತಿ ಬೆಟ್ಟ, ಆ ಗರ್ಭಗುಡಿ ಎಲ್ಲಿ ಮೇಲಿದೆ ಬೆಟ್ಟದ ಮೇಲೆ, ಆ ರೋಡ್ಗಳನ್ನು ಸುತ್ತಿ ಆ ಮೆಟ್ಲುಗಳನ್ನು, ಚಿಕ್ಕ ಪುಟ್ಟ ಮೆಟ್ಲುಗಳನ್ನು ಹತ್ತಿ ಹೋದ್ರೇ ಆ ದೊಡ್ಡ ಗರ್ಭಗುಡಿಯನ್ನು ಸೇರ್ಲಿಕ್ಕೆ ಸಾಧ್ಯ. ನಾನು ಒಂದೇ ಸತಿ ಹಾರು ಬಿಡ್ತೀನಿ ಅಂದ್ರೆ ಅದಾಗಲ್ಲ. ಹಾಗೆ ಈ ಶ್ರೀಮಂತನ ಇರೋ ಒಬ್ಬನೇ ಮಗ, ಆ ಶ್ರೀಮಂತಂದು ಹತ್ತಾರು ದಿನಸಿ ಅಂಗಡಿ ಲಾಭದಲ್ಲಿ ನಡೀತಾ ಇದೆ. ಈ ಇರೋನೊಬ್ಬ ಮಗ, ನಾನು ಸಂಗೀತಕ್ಕೆ ಹೋಗ್ತೀನಿ, ನನಗೆ ತಕ್ಕಡಿ ಹಿಡ್ಕೊಂಡು ಕೂತ್ಕೊಳ್ಳೋಕೆ ಇಷ್ಟ ಇಲ್ಲ ಅಂತ ಅವನು ಏನು ಮಾಡುವುದು? ಹೊಡೆದು ಬಡ್ದು ಬುದ್ಧಿ ಹೇಳಲಿಕ್ಕಾಗಲ್ಲ. ಹೀಗೆ ಒಮ್ಮೆ ದೂರದ ನಗರದಲ್ಲಿ ಒಬ್ಬ ಮಹಾನ್ ಸಂಗೀತಗಾರನ ಸಂಗೀತ ಕಚೇರಿ ಇದೆ ಅಂತ ಗೊತ್ತಾಯಿತು. ಮಗನಿಗೆ ಆ ಸಂಗೀತ ಕಚೇರಿಗೆ ಹೋಗಬೇಕು, ಆ ಮಹಾನ್ ಸಂಗೀತಗಾರನ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅನ್ನೋದು ಆಸೆ. ಆದರೆ ತಂದೆ ದುಡ್ಡು ಕೇಳೋಕೆ ಧೈರ್ಯ ಇಲ್ಲ. ಆ ದೂರದ ನಗರದಲ್ಲಿ ಸಂಗೀತ ಕಚೇರಿ ಇದೆ, ಮಗನಿಗೆ ಹೋಗಬೇಕು ಅಂತ ಅನ್ನಿಸ್ತಾ ಇದೆ ಅಂತ ಹೇಗೋ ತಂದೆಗೂ ಗೊತ್ತಾಯಿತು. ತಂದೆ ಏನು ಮಾಡಿದ್ರು ನೋಡಿ, ಮಗ ಸಂಗೀತ ಕ್ಷೇತ್ರಕ್ಕೆ ಹೋಗೋದು ತಂದೆಗೆ ಸುತ್ರಾಮ್ ಇಷ್ಟ ಇಲ್ಲ. ತಂದೆ ಆಸೆ ಏನು, ಇರೋ ಅಂಗಡಿಗಳನ್ನು ನೋಡ್ಕೊಂಡು ಸುಖವಾಗಿದ್ರೆ ಸಾಕು ಅಂತ. ಆದರೆ ಈ ಮಗ ಸಂಗೀತಕ್ಕೆ ಹೋಗ್ತೀನಿ ಅಂತ ಒದ್ದಾಡ್ತಾನೆ, ಈ ಅಂಗಡಿ ನೋಡ್ಕೊಳ್ಳೋರು ಯಾರು ಅಂತ ಹಾಗೆ ಮಗನ ಮೇಲೆ ಒಂದು ಚಿಕ್ಕ ಸಿಟ್ಟು. ಆದರೆ ದೂರದ ನಗರದಲ್ಲಿ ಸಂಗೀತ ಕಚೇರಿ ಇದೆ, ಮಗನಿಗೆ ಹೋಗ್ಲಿಕ್ಕೆ ಆಸೆ ಇದೆ ಅಂತ ಗೊತ್ತಾದ ತಕ್ಷಣ ಈ ಶ್ರೀಮಂತ ಏನು ಮಾಡ್ದ ಅಂದರೆ, ಮಗನನ್ನು ಕರ್ಕೊಂಡು ಬಟ್ಟೆ ಪ್ಯಾಕ್ ಮಾಡಿಕೊಂಡು ಮೂರು ದಿನ ನಿರಂತರ ಪ್ರಯಾಣ ಮಾಡಿ ಆ ನಗರಕ್ಕೆ ತಲುಪಿ ಆ ಸಂಗೀತಗಾರನ ಕಚೇರಿಯನ್ನು ಏನು ಆ ಕಚೇರಿಯಲ್ಲಿ ಭಾಗವಹಿಸಿ ಮೂರು ಗಂಟೆಗಳ ಕಾಲ ಆ ಸಂಗೀತವನ್ನು ಆಸ್ವಾದಿಸಿ ಮಗನನ್ನು ಮತ್ತೆ ಕರ್ಕೊಂಡು ಹಳ್ಳಿಗೆ ಬಂದ, ಊರಿಗೆ ಬಂದ. ಮಗನಿಗೆ ಆಶ್ಚರ್ಯವೋ ಆಶ್ಚರ್ಯ. ಅಲ್ಲ, ನಾನು ಸಂಗೀತ ಕ್ಷೇತ್ರಕ್ಕೆ ಹೋಗ್ತೀನಿ ಅಂದರೆ ಹಲ್ಲು ಕಡಿತಾ ಇದ್ದ ಅಪ್ಪ ನನ್ನನ್ನು ನಗರಕ್ಕೆ ಮೂರು ದಿನ ದುಡ್ಡಾಕಿ ಸಮಯ ವ್ಯರ್ಥ, ಸಮಯ ಖರ್ಚು ಮಾಡಿ, ಸಮಯ ದುಡ್ಡು ಎಲ್ಲವನ್ನು ಖರ್ಚು ಮಾಡಿ ನನ್ನನ್ನು ಸಂಗೀತ ಕಚೇರಿ ಕರ್ಕೊಂಡು ಹೋಗಿದ್ರಲ್ಲ, ಇದೇನು ದೊಡ್ಡ ಆಶ್ಚರ್ಯ ಅಂತ ಕಡೆಗೆ ಮಗ ಕೇಳೇ ಬಿಟ್ಟ, ಅಪ್ಪ ನೀವು ನಾನು ಸಂಗೀತ ತರಗತಿಗೆ ಹೋಗ್ತೀನಿ ಅಂದ್ರೇ ಸಿಟ್ಟು ಮಾಡ್ಕೊಳ್ತಾ ಇದ್ರಿ, ಅಂಥದ್ರಲ್ಲಿ ನೀವು ಸಂಗೀತ ಕಚೇರಿಗೆ ನನ್ನನ್ನು ಕರ್ಕೊಂಡು ಹೋದ್ರಲ್ಲ, thank you ಅಪ್ಪ. ನನ್ನ ಗುರುಗಳಿಗೆ, ನನ್ನ ಇತರ ಸ್ನೇಹಿತರು, ನನ್ನ ಇತರ ಸ್ನೇಹಿತರಿಗೂ ಆ ಸಂಗೀತ ಕಚೇರಿಗೆ ಹೋಗ್ಲಿಕ್ಕೆ ಆಸೆ ಇತ್ತು, ಪಾಪ ಅವ್ರ ಹತ್ರ ದುಡ್ಡಿಲ್ಲ, ಆದರೆ ನೀನು ನನ್ನ ಆಸೆಯನ್ನು ಈಡೇರಿಸ್ದಪ್ಪ, thank you ಅಂತ ಅಪ್ಪನಿಗೆ ಮಗ ಹೇಳ್ದ.
ಅಪ್ಪನಿಗೆ ಅಪ್ಪನಿಗೆ ಮಗ ಹೇಳಿದ್ದು ಎರಡು ವಿಚಾರ. ಒಂದು, ಸಂಗೀತ ಕ್ಷೇತ್ರಕ್ಕೆ ನೀನು ಹೋಗೋದು ಬೇಡವೇ ಬೇಡ ಅಂತ ಅಂತಿದ್ದ ನೀನು ನಿನ್ನ ಸಮಯ, ದುಡ್ಡು ಎಲ್ಲ ಖರ್ಚು ಮಾಡ್ಕೊಂಡು ನನ್ನನ್ನು ಸಂಗೀತ ಕಚೇರಿಗೆ ಕರ್ಕೊಂಡು ಹೋಗಿದ್ದು ದೊಡ್ಡ ಆಶ್ಚರ್ಯ. ಇನ್ನೊಂದು, ನನ್ನ ಗುರುಗಳಿಗೂ ಸ್ನೇಹಿತರಿಗೂ, ಹಳ್ಳಿಲಿರೋ ಗುರುಗಳಿಗೂ ಸ್ನೇಹಿತರಿಗೂ ಆ ಕಚೇರಿಗೆ ಹೋಗಬೇಕು ಅಂತ ಇಷ್ಟ ಇತ್ತು, ಬಟ್ ಅವ್ರ ಹತ್ರ ದುಡ್ಡಿಲ್ಲ, ಆ ಖರ್ಚನ್ನು ಭರಿಸುವಷ್ಟು ಶಕ್ತಿ ಅವರಲ್ಲಿಲ್ಲ, ಹಾಗಾಗಿ ಅವ್ರಿಗೆ ಹೋಗೋಕ್ಕಾಗಲಿಲ್ಲ. ಆದರೆ ನನ್ನ ಆಸೆಯನ್ನು ನೀನು ಈಡೇರಿಸ್ದಪ್ಪ, thank you ಅಂತ ಹೇಳ್ದ. ಆಗ ಮಗನನ್ನು ಪ್ರೀತಿಯಿಂದ ಹತ್ರ ಕರೆದು ತಲೆ ಸವರಿ ಅಪ್ಪ ಹೇಳ್ತಾನೆ, ನೋಡು ಮಗ, ನಿಜ ಹೇಳ್ಬಿಡ್ತೀನಿ, ನನಗೆ ಆ ಸಂಗೀತ ಕಚೇರಿ ಏನು ಇಷ್ಟ ಇರಲಿಲ್ಲ, ಆದರೆ ನಿನ್ನ ಸಂತೋಷ ಆ ಸಂಗೀತ ಕಚೇರಿಗೆ ಹೋಗೋದ್ರಿಂದ ನಿನಗೆ ಸಂತೋಷ ಆಗುತ್ತೆ ಅಂದರೆ ನಿನ್ನ ಸಂತೋಷದಲ್ಲೇ ನನ್ನ ಸಂತೋಷ ಇದೆಯಪ್ಪ, ಹಾಗಾಗಿ ನಿನ್ನನ್ನು ಕರ್ಕೊಂಡು ಹೋದೆ. ಮತ್ತು ಇನ್ನೊಂದು ನೋಡಪ್ಪ, ನಿನ್ನ ಸ್ನೇಹಿತರಿಗೂ ಈ ಸಂಗೀತ ಕಚೇರಿಗೆ ಹೋಗ್ಲಿಕ್ಕೆ ಆಸೆ ಇತ್ತು, ಆದರೆ ಅವ್ರಿಗೆ ಯಾಕೆ ಹೋಗೋಕ್ಕಾಗಲಿಲ್ಲ? ಅವ್ರ ಹತ್ರ ದುಡ್ಡಿರಲಿಲ್ಲ. ನಿನ್ಗೆ ಯಾಕೆ ಹೋಗ್ಲಿಕ್ಕಾಯ್ತು? ನಿಮ್ಮ ಅಪ್ಪನ ಹತ್ರ ದುಡ್ಡಿತ್ತು, ಆ ದುಡ್ಡು ಹೆಂಗೆ ಬಂತು? ನಾವು ಮಾಡ್ತಾ ಇರೋ ಅಂಗಡಿಗಳಿಂದ ಬಂತಪ್ಪ. ಆ ಅಂಗಡಿಗಳನ್ನೇ ನೀನು ಮರ್ತು ಬಿಟ್ರೆ ನೀನು ಒಂದ್ ದಿವಸ ನಿನ್ನ ಸ್ನೇಹಿತರ ಥರ ಕನ್ಸು ಕಾಣ್ತೀಯ, ಸುಮ್ಮನೆ ನಿರಾಸೆ ಅನುಭವಿಸ್ತೀಯ. ಇವತ್ತು ನಿಮ್ಮ ಅಪ್ಪ ಯಾಕೆ ಕರ್ಕೊಂಡು ಹೋದ? ಅವನ ಹತ್ರ ದುಡ್ಡಿದು, ಆ ದುಡ್ಡು ಹೆಂಗೆ ಬಂತು? ಅಂಗಡಿಯಿಂದ ಬಂತು. ನೋಡಪ್ಪ, ತಪ್ಪು ತಿಳಿಬೇಡ, ನೀನು ಸಂಗೀತ ಸಾಧನೆನೂ ಮಾಡು, ಆದರೆ ಆ ಸಾಧನೆ ಜೊತೆ ಜೊತೆಯಲ್ಲಿ ಈ ಅಂಗಡಿಗಳನ್ನು ನೋಡ್ಕೋ. ಈ ಅಂಗಡಿಗಳು ದುಡ್ಡು ಕೊಟ್ಟಿದ್ದಕ್ಕೆ ತಾನೇ ನಾನು ನಿನ್ನನ್ನು ಸಂಗೀತ ಕಚೇರಿ ಕರ್ಕೊಂಡು ಹೋಗ್ಲಿಕ್ಕೆ ಸಾಧ್ಯವಾಗಿದ್ದು ಅಂತ ಆ ಮಗನ ಒಳಗಣ್ಣು ತೆರೆಯುತ್ತೆ. ಅಪ್ಪನನ್ನ ತಪ್ಪಾಯಿತು ಅಂತ ಬಾಚಿ ತಪ್ಕೊಳ್ತಾನೆ. ಅಂದರೆ ನೋಡಿ, ಮಗನಿಗೆ ಒಂದು ಜೀವನ ಪಾಠವನ್ನು ಅತಿ ಸೂಕ್ಷ್ಮವಾಗಿ ಬಾಯಿ ಮಾತಲ್ಲಿ ಪರಿಚಯ ಮಾಡಿಸ್ಕೊಟ್ಬಿಟ್ಟಿದ್ದ ಅಪ್ಪ. ಒಡೆದು ಬಡದೆ ಎಲ್ಲವನ್ನ ಹೇಳಲಿಕ್ಕಾಗೋದಿಲ್ಲ. ನನಗೆ ಸುತ್ರಾಮ್, ನಾನು ಅಂಗಡಿಯಲ್ಲಿ ತಕ್ಕಡಿ ಬಟ್ಟೆ ಹಿಡ್ಕೊಂಡು ಕೂತ್ಕೊಳ್ಳಿಕ್ಕೆ ನಾನು ಹುಟ್ಟಿಲ್ಲ, ನಾನು ಸಂಗೀತಗಾರ ಆಗಬೇಕು ಅಂತ ಹೊರಟಿದ್ದ. ಆದರೆ ಅಪ್ಪ ಅದನ್ನು ಹೊಡೆದೋ ಬಡ್ದೋ ಹೇಳಲಿಲ್ಲ. ಸಂಗೀತ ಸಂಗೀತಗಾರ ಆಗಬೇಕು, ಏನೋ ಆಲ್ಬಮ್ ಮಾಡಬೇಕು, ಅಥವಾ ಯಾವುದೋ ದೂರದ ಜಾಗಕ್ಕೆ ಹೋಗ್ಬೇಕಂದ್ರೆ ಹಣ ಬೇಕಲ್ಲಪ್ಪ, ಆ ಹಣಕ್ಕೋಸ್ಕರ ಆದರೂ ನೀನು ಅಂಗಡಿ ನೋಡ್ಕೊಳ್ಬೇಕಲ್ವ? ಆ ಅಂಗಡಿ ಇರೋದ್ರಿಂದ ನಾವೆಲ್ಲ ಹೊಟ್ಟೆಪಾಡು ನೋಡ್ಕೊಳ್ತಾ ಇದ್ದೀವಿ. ಹಣ ಇದ್ದರೆ, ದುಡಿಮೆ ಇದ್ದರೆ ನಾವು ಏನು ಬೇಕಾದರೂ ಮಾಡ್ಬೋದು. ಹಾಗಾಗಿ ನಿನ್ನ ಸ್ನೇಹಿತರ ಥರ ನೀನೂ ಬರಿಗೈ ಆಗಬಾರ್ದು ಅನ್ನೋದಾದರೆ ಅಂಗಡಿ ಕಡೆ ಗಮನ ಕೊಡಪ್ಪ ಅಂದಾಗ ಅವತ್ತಿಂದ ಆ ಮಗ ಅಂಗಡಿ ಕಡೆನೂ ಗಮನ ಕೊಡ್ತಾನೆ. ಮುಂದೆ ಸಂಗೀತ ಕ್ಷೇತ್ರದಲ್ಲೂ ತನ್ನ ಆಸಕ್ತಿಯನ್ನು ಉಳಿಸ್ಕೊಂಡು ಚಿಕ್ಕ ಪುಟ್ಟ ಹಾಡುಗಳನ್ನು ಮಾಡ್ತಾ ಹೋಗ್ತಾನೆ. ಹೀಗೆ ನಮ್ಮ ಜೀವನದಲ್ಲೂ ನಮ್ಮ ಅಪ್ಪ ಅಮ್ಮ ನಮ್ಮ ಆಸೆ ಈಡೇರಿಸಲಿಲ್ಲ, ನನಗೆ ದೊಡ್ಡ ನಟ ಆಗಬೇಕು ಅಂತ ಆಸೆ ಇತ್ತು, ಸಂಗೀತಗಾರ ಆಗಬೇಕು ಅಂತ ಆಸೆ ಇತ್ತು, ಹೀಗೆ ಏನೇನೋ ಆಸೆ ಆಸೆ ಇತ್ತು, ನಮ್ಮ ಅಪ್ಪ ಅಮ್ಮ ಈಡೇರಿಸಲಿಲ್ಲ ಅಂತ ಅಪ್ಪ ಅಮ್ಮನನ್ನು ದೂಷಿಸಬೇಡಿ. ಅವ್ರ ಹತ್ರ ಮೂರೊತ್ತು ಊಟಕ್ಕೆ, ತಿಂಗಳ ತಿಂಗಳ ಖರ್ಚಿಗೆ ದುಡ್ಡಿರೋದು ಕಷ್ಟ. ಅಂಥದ್ರಲ್ಲಿ ನಮ್ಮ ಆಸೆಗಳಿಗೆ, ಅವ್ರಿಗೂ ಆಸೆ ಇದೆ ನಮ್ಮ ಮಗ ಬೆಳಿಬೇಕು ಅಂತ, ಆದರೆ ಪರಿಸ್ಥಿತಿಯ ಅವರು ಅವರ ಅನುಭವ.
ಸಂಗೀತಗಾರ ಆಗದೆ ಹೋದ್ರು ಮೂರು ಹೊತ್ತು ಊಟ ಮಾಡಲಿಕ್ಕೆ ನನ್ನ ಮಗನಿಗೆ ಕಷ್ಟ ಆಗಬಾರ್ದು ಅಂತ ಪಾಪ ಅವರು ಹೇಳ್ತಾರೆ. ಅದಕ್ಕೆ ನಮಗೆ ತಂದೆ ತಾಯಿಗಳು ಕೆಟ್ಟದಾಗಿ ಕಾಣ್ತಾರೆ. ಅದಕ್ಕೆ ನಾವು ನಮ್ಮ ಆಸೆಗಳನ್ನು ಈಡೇರಿಸ್ಕೊಳ್ಳೋದ್ರ ಜೊತೆ ಈವ್ನಿಂಗ್ ಕಾಲೇಜಿಗೆ ಹೋಗ್ತೀವೋ, ಓದೋದಿಕ್ಕೆ ಏನು ಮಾಡ್ಕೊಳ್ತೀವೋ ಅದು ಬೇರೆ, ಜೊತೆಗೆ ಯಾವುದೋ ಒಂದು ಪಾರ್ಟ್ ಟೈಮ್ ಜಾಬ್ ಮಾಡ್ತೀವೋ, ಯಾವುದೋ ರೀತಿಯಲ್ಲಿ ಹಣ ದುಡಿಮೆ ಕಡೆ ಗಮನ ಕೊಡಬೇಕು. ಆಗ ನಮ್ಮೆಲ್ಲ ಸಾಧನೆಗಳು ಈಡೇರ್ತವೆ. ಇಲ್ಲಾಂದ್ರೆ ಸುಮ್ಮನೆ ಕನಸು ಕಾಣಬೇಕು, ಮಲ್ಕೊಳ್ಬೇಕಷ್ಟೆ.